ರಾಮನ ಭಕ್ತರು ಎಲ್ಲದೆ ಇರುವಂತಹ ಸ್ಥಳವೇ ಇಲ್ಲ. ಹೌದು, ಹಾಗಾದ್ರೆ ರಾಮನ ವಂಶಸ್ಥರು ಭಾರತದಲ್ಲಿ ಇದ್ದಾರಾ ಅನ್ನೋ ಪ್ರಶ್ನೆ ಕುತೂಹಲವನ್ನ ಮೂಡಿಸುತ್ತೆ. ಹೌದು, ಶ್ರೀರಾಮನ ವಂಶಾವಳಿಯ ಪ್ರಕಾರ 62ನೇ ವಂಶಸ್ಥರು ದಶರಥ ಮಹಾರಾಜ, 63ನೇ ವಂಶಸ್ಥರು ಶ್ರೀರಾಮ ಮತ್ತು 64ನೇ ವಂಶಸ್ಥರು ಲವ ಹಾಗೂ ಕುಶ. ರಾಘವ್ ರಜಪೂತರು ರಾಜ ಲವನಿಂದ ಜನಿಸಿದವರಾಗಿದ್ದಾರೆ. ಅವರಿಂದ ಬದ್ಗುಜರ್ಗಳು ಹಾಗೆ ಜಯಗಳು ಮತ್ತು ಸಿಖರ್ವಾರರ ವಂಶಾವಳಿ ಮುಂದುವರೆದಿದೆ. ಇವರ ಮುಂದಿನ ತಲೆಮಾರು ಸಿಸೋಡಿಯಾ ರಜಪೂತರು. ಅವರ ರಾಜರು ಬೈಚ್ಲ ಅಥವಾ ಬೈಸಾಲ ಅಥವಾ ಗಹಿಲೋಟ್ ಅಥವಾ ಗುಹಿಲ್ ರಾಜವಂಶಗಳಿಂದ ಬಂದವರಾಗಿದ್ದಾರೆ. ಇನ್ನು ಕುಶ್ವಾಹ ರಜಪೂತರ ವಂಶಾವಳಿಯು ಕುಶನಿಂದ ಹುಟ್ಟಿಕೊಂಡಿತು ಎನ್ನುವಂತಹ ನಂಬಿಕೆ ಕೂಡ ಇದೆ. ಕುಶನ ವಂಶದ ಉಲ್ಲೇಖ ಕೂಡ ಇದೆ. ಕುಚ್ವಾಹ ಅಥವಾ ಕುಶ್ವಾಹ ಎಂಬ ವಂಶದವರೇ ಶ್ರೀರಾಮನ ವಂಶಸ್ಥರು ಎಂದು ಉಲ್ಲೇಖ ಮಾಡಲಾಗಿದೆ. ಹಾಗೂ ಈ ಕುರಿತಂತೆ ರಾಮನ 289ನೇ ವಂಶಸ್ಥರು ಅಮೀರ್ ಜೈಪುರದ ಸವಾಯಿ ಜೈಸಿಂಗ್, ಈಶ್ವರಿ ಸಿಂಗ್, ಸವಾಯಿ ಮಾಧೋ ಸಿಂಗ್ ಎಂದು ಹಾಗೂ ಪೃಥ್ವಿ ಸಿಂಗ್ ಆಗಿದ್ದಾರೆ ಎಂದು ಗುರುತಿಸಲಾಗಿದೆ. ಹಾಗೂ ಭವಾನಿ ಸಿಂಗ್ ಮತ್ತು ಪೃಥ್ವಿ ಸಿಂಗ್ 307ನೇ ವಂಶಸ್ಥರು ಎಂದು ಇತ್ತೀಚೆಗೆ ಅಯೋಧ್ಯೆಯಲ್ಲಿ ಶ್ರೀ ಬಾಲರಾಮ ಮೂರ್ತಿ ಪ್ರತಿಷ್ಠಾಪನೆ ಆದಾಗ ಈ ಕುರಿತು ರಾಜಸ್ಥಾನದ ರಾಜಸಮನ್ನ ಮಾಜಿ ರಾಜಕುಮಾರಿ ಮತ್ತು ಪ್ರಸ್ತುತ ರಾಜಸ್ಥಾನದ ಹಣಕಾಸು ಸಚಿವೆ ದಿಯಾ ಕುಮಾರಿ ಕೂಡ ಇದಕ್ಕೆ ಹಲವು ಪುರಾವೆಗಳನ್ನ ನೀಡಿದ್ದಾರೆ. ಕುಶ್ವಾಹ, ಮೌರ್ಯ, ಸೈನಿ, ಶಾಕ್ಯ ಪಂಥಗಳು ಕುಶ ರಾಜವಂಶದಿಂದ ಸ್ಥಾಪಿತವಾಗಿವೆ ಎಂದು ಪರಿಗಣಿಸಲಾಗಿದೆ. ಇನ್ನು ಕುಶರ ವಂಶದಿಂದ ಸೂರ್ಯ ರಾಜವಂಶವು ಹೊರಹೊಮ್ಮಿತು. ಕುಶನ 50ನೇ ತಲೆಮಾರಿನಲ್ಲಿ ಶಲ್ಯನು ಜನಿಸಿದರು. ಅವನು ಮಹಾಭಾರತ ಯುದ್ಧದಲ್ಲಿ ಕೌರವರ ಪರವಾಗಿ ಹೋರಾಡಿದನು. ಹಾಗೆ ಕುಶ ಮಹಾಭಾರತದ ಅವಧಿಗೆ 2,500ರಿಂದ 3,000 ವರ್ಷಗಳ ಮೊದಲು, ಅಂದ್ರೆ 6,500ರಿಂದ 7,000 ವರ್ಷಗಳ ಹಿಂದೆ ಅಸ್ತಿತ್ವಕ್ಕೆ ಬಂದಿತು. ತಮ್ಮನ್ನ ಶಾಕ್ಯವಂಶಿ ಎಂದು ಕರೆದುಕೊಳ್ಳುವವರು ಕೂಡ ಶ್ರೀರಾಮನ ವಂಶಸ್ಥರಾಗಿದ್ದಾರೆ. ಇನ್ನು ಈ ದಾಖಲೆಯನ್ನ ಜೈಪುರದ ಸಿಟಿ ಪ್ಯಾಲೇಸ್ನ ಗ್ರಂಥಾಲಯದಲ್ಲಿ ಇರಿಸಲಾಗಿದೆ. ಅದರಲ್ಲಿ ಜೈಪುರದ ರಾಜಮನೆತನದ ಹೆಸರುಗಳನ್ನ ಭಗವಾನ್ ಶ್ರೀರಾಮನ ಮಗ ಕುಶನ ವಂಶಾವಳಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಇದು ಜೈಪುರದ ಹಿಂದಿನ ರಾಜಮನೆತನದ ಮಹಾರಾಜರ ಹೆಸರುಗಳನ್ನ ಕೂಡ ಒಳಗೊಂಡಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Ashwa Mandira ಡಿಜಿಟಲ್.